ಆ ಸೊತ್ತನ್ನ ಯಾವ ರೀತಿಯಾಗಿ ಉಳಿಸಿಕೊಳ್ಬೇಕಾಗಿದೆ ಅನ್ನುವಂಥದ್ದು ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಅದಕ್ಕೆ ಇಲ್ಲಿ ಸೇರ್ತಕ್ಕಂತಹ ಜನಸ್ತೋಮ ಸಾಕ್ಷಿಯಾಗಿರ್ತದೆ ಬಂಧುಗಳೇ. ಹೋರಾಟವನ್ನ ನಿಲ್ಲಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಈ ಒಂದು ವೇದಿಕೆಯ ಮೂಲಕ ಕರ್ನಾಟಕ ಮತ್ತು ಕೇರಳ ಭಾಗದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂತಹ ಮುಸ್ಲಿಂ ಸಂಘಟನೆ SKSSF ಅಥವಾ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಅನ್ನುವಂತಹ ಸಂಘಟನೆಯ ನೇತಾರರಿಗೆ, ಉಲೇಮಾ ಶಿರೋಮಣಿಗಳಿಗೆ ನಾನು ಅಭಿನಂದನೆಯನ್ನು ಮತ್ತು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಯಾಕೆಂತ ಹೇಳಿದ್ರೆ, ಈ ಕಾಯ್ದೆಯ ವಿರುದ್ಧ ದೇಶಾದ್ಯಂತ ಬೀದಿ ಹೋರಾಟಗಳನ್ನ ಸಂಘಟಿಸಬೇಕು ಅನ್ನುವಂತಹ ಅವರ ಕೇಂದ್ರ ಮುಷಾವರದ ಆ ಒಂದು ತೀರ್ಮಾನವನ್ನ ಅಭಿಮಾನ ಮತ್ತು ಗೌರವದಿಂದ ನಾವು ಅದನ್ನ ನಿರೀಕ್ಷಿಸ್ತೇವೆ. ಬಹುಶಃ ಕೇರಳದ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ಹೋರಾಟವನ್ನ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಇದೇ ಜಾಗದಲ್ಲಿ SKSSF ಹೋರಾಟವನ್ನ ನಡೆಸಿತ್ತು. ಅದೇ ರೀತಿ SSF ಅನ್ನುವಂತಹ ಸಂಘಟನೆ, SSF ನ ಗ್ರ್ಯಾಂಡ್ ಮುಫ್ತಿಯಾಗಿರ್ತಕ್ಕಂತಹ ಶೇಖುನ AP ಉಸ್ತಾದ್ ರವರು ಈ ದೇಶದ ಗೃಹ ಸಚಿವರನ್ನ ಖುದ್ದಾಗಿ ಭೇಟಿಯಾಗಿ ವಕ್ಫ್ನ ಅಪಾಯಕಾರಿ ನಿಲುವಿನ ಬಗ್ಗೆ ಅವರಿಗೆ ಮನವರಿಕೆ ಮಾಡಿಕೊಡುವಂತಹ ಪ್ರಯತ್ನವನ್ನ ಮಾಡಿದ್ರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮನ್ನ ಆಳುವಂತಹ ನಾಯಕರಿಗೆ ಆ ವಿಚಾರಗಳನ್ನ ಮನವರಿಕೆ ಕೊಡುವಂತದ್ದು ನಮ್ಮ ಕರ್ತವ್ಯವಾಗಿರ್ತದೆ. ಬಹುಶಃ ಆ ಒಂದು ಕರ್ತವ್ಯವನ್ನ SSF ನ ನೇತಾರರು, ಗ್ರ್ಯಾಂಡ್ ಮುಫ್ತಿಯವರು ಬಹಳ ಸ್ಪಷ್ಟವಾಗಿ ನಿಭಾಯಿಸಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಅಭಿಮಾನ ಮತ್ತು ಹೆಮ್ಮೆ ಇದೆ. ಆದ್ರೆ ಫ್ಯಾಸಿಸ್ಟರು ಮಾತ್ರ ಅವರ ಬುದ್ಧಿಯನ್ನು ಯಾವತ್ತೂ ಬಿಡುವುದಿಲ್ಲ. ಒಂದು ಗ್ರ್ಯಾಂಡ್ ಮುಫ್ತಿ ಅವರ ಬೇಡಿಕೆಯನ್ನ ಇಟ್ಟ ಮರುದಿನವೇ ಅವರು ಕೇಂದ್ರ ಸಚಿವ ಸಂಪುಟದಲ್ಲಿ ತೀರ್ಮಾನವನ್ನ ಕೈಗೊಳ್ತಾರೆ. 14 ತಿದ್ದುಪಡಿಯನ್ನ ಅಂಗೀಕಾರ ಮಾಡುವಂತಹ ತೀರ್ಮಾನ. ಆದ್ದರಿಂದ ಫ್ಯಾಸಿಸ್ಟರ ಬಗ್ಗೆ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. RSS ನ ಆಳ ಮತ್ತು ಅಗಲವನ್ನ ನಾವು ತಿಳಿದುಕೊಳ್ಬೇಕಾಗಿದೆ ಬಂಧುಗಳೇ. ಅದು ತಿಳಿದುಕೊಂಡು ನಾವು ಹೋರಾಟಗಳನ್ನ ಕೈಗೊಳ್ಬೇಕಾಗಿದೆ ಬಂಧುಗಳೇ.